ಈ ಜಾಗ ಇವತ್ತಿಗೂ ಅಸಂಖ್ಯಾತ ಕಪಿಗಳನ್ನ, ಸಸ್ಯ ಸಂಕುಲಗಳನ್ನ, ಬಂಡೆ ಕಲ್ಲುಗಳನ್ನ ಮತ್ತು ನದಿ ಸಮುದ್ರಗಳನ್ನ ತನ್ನ ಒಡಲೊಳಗೆ ಇಟ್ಟು ಸಲಹುತ್ತಿರುವ ಜಾಗ ಇದು. ಅದ್ಯಾವುದು ಜಾಗ ಅದು ಅಂತೀರಾ? ಅದೇ ಅಂಜನಾದ್ರಿ ಬೆಟ್ಟ. ಈ ಊರಿನ ಹೆಸರನ್ನು ಕೇಳುತ್ತಿದ್ದಂತೆ ನಮಗೆಲ್ಲ ನೆನಪಾಗುವುದು ಶ್ರೀರಾಮನ ಭಕ್ತ ಆಂಜನೇಯ. ಆದರೆ ಈ ಜಾಗವು ಅಪಾರ ಭಕ್ತಾದಿಗಳನ್ನು ಇವತ್ತಿಗೂ ಹೊಂದಿದ್ದು, ಇಲ್ಲಿ ಆಂಜನೇಯನ ಗೋಪುರವು ಸಮುದ್ರ ಮಟ್ಟದಿಂದ ಸುಮಾರು ಆರುನೂರು ಅಡಿ ಎತ್ತರದ ಬೆಟ್ಟದ ತುದಿಯಲ್ಲಿದೆ. ಇಲ್ಲಿ ಆಂಜನೇಯನ ಗೋಪುರವು ಬಿಳಿ ಬಣ್ಣವನ್ನು ಹೊಂದಿರುವುದಲ್ಲದೆ ಗೋಪುರದ ಮೇಲೆ ಕೆಂಪು ಬಾವುಟವನ್ನು ಮತ್ತು ರಾಮ ಸೀತಾ ಲಕ್ಷ್ಮಣರಿಗಾಗಿ ಕಟ್ಟಿರುವ ಚಿಕ್ಕ ಚಿಕ್ಕ ಗೋಪುರಗಳನ್ನು ಕಾಣಬಹುದು. ಅಷ್ಟೇ ಅಲ್ಲದೆ ಇಲ್ಲಿ ಬರುವ ಭಕ್ತಾದಿಗಳಿಗೆ ಅನ್ನದಾನ ವ್ಯವಸ್ಥೆ ಕೂಡ ಇದೆ. ಪವನಪುತ್ರ ಹನುಮಾನ್ ಮಾರುತಿ ವಾಯುಪುತ್ರ ಜನಿಸಿದ್ದು ರಾಮಾಯಣದಲ್ಲಿ. ರಾಮ ಸೀತೆ ಲಕ್ಷ್ಮಣರ ನಂತರ ಅತ್ಯಂತ ಜನಪ್ರಿಯ ಆಗಿರುವವನೇ ರಾಮನ ಭಕ್ತ ಹನುಮಂತ. ಆಂಜನೇಯ, ಕೇಸರಿನಂದನ, ವಾಯುಪುತ್ರ, ಚಿರಂಜೀವಿ ಹೀಗೆ ನಾನಾ ಹೆಸರಿಂದ ಕರೆಯಲ್ಪಡುವ ಆಂಜನೇಯನನ್ನು ಭಕ್ತರ ಪಾಲಿಗೆ ಆಪತ್ಬಾಂಧವ ಎಂದು ಕರೆಯಲಾಗುತ್ತೆ. ಅಷ್ಟೇ ಅಲ್ಲದೆ ಶ್ರೀರಾಮನ ಭಕ್ತ ಆಂಜನೇಯನನ್ನು ಶಿವನ ಅವತಾರವೆಂದು ಶಿವಪುರಾಣದಲ್ಲಿ ಕೂಡ ಉಲ್ಲೇಖಿಸಲಾಗಿದೆ. ಈ ಜಾಗ ಇವತ್ತಿಗೂ ಒಂದು ಐತಿಹಾಸಿಕ ಇತಿಹಾಸವನ್ನು ಹೊಂದಿದ್ದು, ಅಂಜನಿ ಪುತ್ರ ಆಂಜನೇಯನ ಜನ್ಮ ತಾಳಿದಂತಹ ವಿಶೇಷ ಸ್ಥಳವಾಗಿದೆ ಎಂದು ಹೇಳಲಾಗುತ್ತದೆ. ಫಾಲೋ ಮಾಡ್ಕೊಳ್ಳಿ. ಮತ್ತೊಂದು ಸುಂದರವಾದ ಪ್ರಕೃತಿಯ ಇಂಟ್ರೆಸ್ಟಿಂಗ್ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.